ಎಲ್ಲರಿಗೂ ಶರಣು. ಚಳಿಗಾಲದ ಅಧಿವೇಶನ ಇಂಡಿಯಾ ಗೌರ್ಮೆಂಟ್ದು ನಡೀತಾ ಇದೆ, Karnataka ಗೌರ್ಮೆಂಟ್ದು ನಡೀತಾ ಇದೆ. ಇಂಡಿಯಾ ಗೌರ್ಮೆಂಟ್ ಚಳಿಗಾಲದ ಅಧಿವೇಶನ ಡೆಲ್ಲಿಲೇ ನಡೀತಾ ಇದೆ, ಆದರೆ Karnataka ದ ಚಳಿಗಾಲದ ಅಧಿವೇಶನ ಬೆಳಗಾವಿಲಿ ನಡೀತಾ ಇದೆ. ನೋಡಿ, ಕೇವಲ 700 ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಷ್ಟೇ. ಎಲ್ಲಿಂದ ಎಲ್ಲಿಗೆ? ನಮ್ಮ ಏನು ಸೌತಿಂದ ನಾರ್ತ್ಗೆ, ಅಂದರೆ ತೆಂಕಣದಿಂದ ಬಡಗಣ ನಮ್ಮ ರಾಜ್ಯದ ಡಿಸ್ಟೆನ್ಸು. ಆದರೆ ಏನು ಈ ಒಕ್ಕೂಟ ಇಂಡಿಯಾದ ಡಿಸ್ಟೆನ್ಸು ಸೌತಿಂದ ನಾರ್ತ್ಗೆ ಸುಮಾರು 3000 ಕಿಲೋಮೀಟ್ರ್ ಇದೆ. ಹೆಚ್ಚು ಕಮ್ಮಿ ನಮಗೆ, ನಾವು Bangalore ಲ್ಲಿ ಕೂತು ಮಾತಾಡ್ತಾ ಇದ್ದೀವಿ, ಇಲ್ಲಿಂದ ಡೆಲ್ಲಿಗೆ ಹೋಗ್ಬೇಕಂದ್ರೆ 2500 ಕಿಲೋಮೀಟ್ರ್ ಇದೆ. ಈ 700 ಕಿಲೋಮೀಟ್ರ್ ದೂರನೇ ತುಂಬ ದೂರ ಅಂತೇಳಿ ಬೆಳಗಾವಿಲೂ ಕೂಡ ಒಂದು ವಿಧಾನಸೌಧನ ಕಟ್ಟಿ ಅದಕ್ಕೆ ಸುವರ್ಣಸೌಧ ಅಂತ ಹೆಸರಿಟ್ಟವ್ರೆ. ಅಲ್ಲಿ ವರ್ಷ ವರ್ಷ ಒಂದು ಅಧಿವೇಶನನಾದ್ರೂ ನಡೆಸ್ತಾರೆ. ಅದೇ ರೀತಿ ಸೌತಲ್ಲಿ ಕೂಡ ಪಾರ್ಲಿಮೆಂಟನ್ನು ಕಟ್ಟಬೇಕಾಗಿತ್ತು. ಈಗ ಒಂದು 2-3 ವರ್ಷದಲ್ಲಿ ಹೊಸ ಪಾರ್ಲಿಮೆಂಟು ಒಂದು 20,000 ಕೋಟಿ ಹಾಕಿ ಕಟ್ಸಿದ್ರು. ಅದು ಮತ್ತೆ ಡೆಲ್ಲಿಲೇ ಕಟ್ಸಿದ್ರು. ಈ ಸೌತ್ ಇಂಡಿಯಾದ ರಾಜಕಾರಣಿಗಳಾಗ್ಬೋದು, ನಮ್ಮಂಥವ್ರೆಲ್ಲೋ ಕೆಲವರು ಬಿಟ್ಟರೆ ಇನ್ನು ಮಿಕ್ಕದವರು ಆ ಪಾರ್ಲಿಮೆಂಟು ಸೌತಲ್ಲಿ ಕಟ್ಟಿ ಅಂತ ಕೂಡ ಕೇಳೋದಕ್ಕೆ ಅವ್ರಿಗೆ ಬಾಯೇ ಇರಲಿಲ್ಲ. ಕಾರಣ ಏನು ಅಂತಂದರೆ, ಎಲ್ರಿಗೂ ಕೈಗೆಟುಕುವಂಥದ್ದು Karnataka ರಾಜ್ಯ ಸರ್ಕಾರ. ಆದರೆ ಪವರು, ಅತಿ ಹೆಚ್ಚು ಪವರ್ ಇರುವಂಥದ್ದು, ಸರ್ವಾಧಿಕಾರ ಇರುವಂಥದ್ದು ಇಂಡಿಯಾ ಒಕ್ಕೂಟ ಸರ್ಕಾರದ ಕೈಯಲ್ಲಿ. ಇಂಡಿಯಾ ಒಕ್ಕೂಟ ಸರ್ಕಾರನ ನಾವು ಪ್ರಭಾವಿಸ್ಲಿಲ್ಲ ಅಂದರೆ ಜನಸಾಮಾನ್ಯರು ಇಲ್ಲಿ ಯಾವುದೇ ರೀತಿಯ ಒಳ್ಳೆ ಬದಲಾವಣೆಗಳನ್ನ ತರೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಪಾಪ ಈ ಏನು ರಾಜ್ಯ ಸರ್ಕಾರದವ್ರವ್ರೆ, ಇವರು ಸುಮ್ಮನೆ ನಮ್ಮ ಹತ್ರ ಟ್ಯಾಕ್ಸನ್ನು ಕಿತ್ಕೊಡುವಂಥ ಏಜೆಂಟ್ಗಳಷ್ಟೇ. ಅವರ ಆ ಕೆಲಸಕ್ಕೋಸ್ಕರ ಇವ್ರಿಗೊಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಅದು ಇದು ಮಿನಿಸ್ಟ್ರು, MLA ಇವನ್ನ ಕೊಟ್ಬಿಟ್ಟು ಒಂದು ಗೂಟದ ಕಾರೆಲ್ಲ ಹಾಕಿ ಮಜಾ ಮಾಡ್ಕೊಂಡು ಇರಿ ಅನ್ನೋ ಥರದಲ್ಲಿ ಬಿಟ್ಟಿದ್ದಾರೆ. ಇವ್ರೇನಾದ್ರೂ ಜಾಸ್ತಿ ಮಾತಾಡ್ತು ಅಂತಂದರೆ ED, IT, ಪೈಟಿ ಅಂಥವೆಲ್ಲನೂ ಮಾಡಿಬಿಟ್ಟು ತೆಗೆದು ಒಳಗೆ ತುಂಬಿಡ್ತಾರೆ. ಹಾಗಾಗಿ ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಡೀತಾ ಇರುವಂಥ ಜನಸಾಮಾನ್ಯರನ್ನ ಸುಟ್ಟೇ ಹಾಕ್ಬಿಡ್ಬೇಕು, ಸುಟ್ಟೇ ಹೋಗ್ತಾರೆ. ಆ ರೀತಿಯ ಕಾನೂನುಗಳನ್ನ ಇವ್ರುಗಳು ತರ್ತಾ ಇದ್ದಾರೆ ಎರಡೂ ಕಡೆನೂ ಕೂಡ. ಆದರೂ ಕೂಡ ಜನಕ್ಕೆ ಆ ಬಿಸಿ ತಟ್ಟದೇ ಇರುವಂಥ ತೀವ್ರವಾದ ಚಳೀಲಿ ನರಳುತ್ತಾ ಇದ್ದೀವಿ. ವಿಪರೀತ ಚಳಿ ಅಂತೂ ಈ ವರ್ಷ ಇದೆ 2025 ಡಿಸೆಂಬರ್ನಲ್ಲಿ. ನೋಡಿ, ಈ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ಕೂಡ ಸಂಪೂರ್ಣ ಖಾಸಗೀಕರಣ ಮಾಡೋದಕ್ಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಈಗ UGC under ಇದ್ದಿದ್ದು ಎಲ್ಲ ಯೂನಿವರ್ಸಿಟಿಗಳನ್ನು ಅದನ್ನು ತೆಗೆದಾಕಿ ತಿರ್ಗಾ ಇವ್ರದ್ದು ಯಾವುದೋ ಸ್ಯಾನ್ಸ್ಕ್ರಿಟ್ ಹೆಸರು ಭಾರತ ಭಾರತ ಗೀರತ ಅಂತ ಏನೇನೋ ಇಟ್ಕೊಂಡು ಅದನ್ನು ಏಕಸ್ವಾಮ್ಯದ ಶಿಕ್ಷಣ ಅಂತೇನೋ ಅದಕ್ಕೆ ಒಂದು ಮಸೂದೆನ ಪಾಸ್ ಮಾಡ್ಕೊಂಡಿದ್ದಾರೆ ಪಾರ್ಲಿಮೆಂಟಲ್ಲಿ.
ಒನ್ಸ್ ಅಗೇನ್ ಏನಾಗುತ್ತೆ, ಇದು ಕೇಳೋದಕ್ಕೆ ಚೆನ್ನಾಗಿರುತ್ತೆ, ಎಲ್ಲ ಒಂದೇ ಅಂಡರ್ ಬಂದ್ಬಿಡ್ತು ಶಿಕ್ಷಣ ವ್ಯವಸ್ಥೆ ಎಲ್ಲ ಅಂತ. ಫೈನಲಾಗಿ ಏನು ಮಾಡ್ತಾರೆ, ಈ ಬ್ಯಾಂಕ್ಗಳನ್ನ ಏನು ಮಾಡಿದ್ರು, ಫಸ್ಟು ನ್ಯಾಷನಲೈಸ್ ಅಂತಂದರು. ನ್ಯಾಷನಲೈಸ್ ಅಂದರೆ ಅದರ ಮುಂದಿನ ಅಂತಲೇ ಪ್ರೈವೇಟೈಸ್ ಅಂತ. ಅದಕ್ಕೆ ದೊಡ್ಡ ಪುರಾವೆ ಈ ಬ್ಯಾಂಕ್ಗಳದ್ದು. ಅದೇ ರೀತಿ ಈಗ ಶಿಕ್ಷಣ ವ್ಯವಸ್ಥೆನ ಆ ರೀತಿ ಮಾಡ್ತಾ ಇದ್ದಾರೆ. ಇನ್ನು CBSE ಸಿಲೆಬಸ್ಸಲ್ಲೂ ಕೂಡ ದಾಳಿಗಳನ್ನ ನೀವು ಗಮನಿಸಬೇಕು. CBSE syllabus ಸಂಪೂರ್ಣ ಅದು ಇಂಡಿಯಾ ಗೌರ್ಮೆಂಟ್ ಕಂಟ್ರೋಲಲ್ಲಿ ಇರುವಂಥದ್ದು. ಇವರು ಕಲಿಸುವಂಥದ್ದು ಏನು ಅಂತಂದರೆ, ಇವರು ನಮ್ಮ ನಾಡು ನುಡಿಯ ವಿಚಾರನ ಖಂಡಿತ ಕಲಿಸಲ್ಲ. ಅಪ್ಪಿತಪ್ಪಿ ಇಲ್ಲೇನಾದ್ರೂ ಅವ್ರಿಗೆ ಓದೋದಕ್ಕೆ Kannada ಒಂದು ಸಬ್ಜೆಕ್ಟನ್ನು ಕೊಟ್ಟರೆ Karnataka ದಲ್ಲಿ, ಅದರಲ್ಲಿ ಒನ್ಸ್ ಅಗೇನ್ ಇವರೇನು ನಾರ್ತ್ ಇಂಡಿಯಾದ ಉತ್ತರ ಪ್ರದೇಶದ್ದೋ ಇಲ್ಲ ರಾಜಸ್ಥಾನದೋ ಪಂಜಾಬ್ದೋ ಹಿಸ್ಟ್ರಿಗಳನ್ನ ಇಡುವಂಥದ್ದು, ಅದ್ರ ಬಗ್ಗೆ ತಿಳ್ಕೊಳ್ಳುವಂಥದ್ದನ್ನು ಮಾಡ್ತಾರೆ ಹೊರತಾಗಿ ಇಲ್ಲಿಯ ನಾಡು ನುಡಿ, ಇಲ್ಲಿಯ ಮೇರು ವ್ಯಕ್ತಿತ್ವಗಳ ಬಗ್ಗೆ, ಇಲ್ಲಿಯ ಕಲಾಚಾರಗಳ ಬಗ್ಗೆ ತಿಳಿಸೋದಕ್ಕೆ ಅವಕಾಶನೇ ಇಲ್ಲ. ನೀವು ಬೇಕಾದರೆ ಗಮನಿಸಿ, ನಿಮ್ಮ ಸುತ್ತಮುತ್ತ CBSEಲಿ ಓದಿರುವಂಥ ಮಕ್ಕಳು ಯಾರಾದರೂ ಇದ್ದರೆ ಅವರು ಒಂದು ಡ್ರಾಪ್ಔಟ್ ಆಗಿರ್ತಾರೆ, ಅವ್ರಿಗೆ ಸರಿಯಾಗಿ ಇಂಗ್ಲೀಷು ಬರೆಯೋಕ್ಕೆ ಬರಲ್ಲ, Kannada ನೂ ಓದೋಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ. ಸುಮ್ಮನೆ Kannada ಮಾತಾಡ್ತಿರ್ತಾರೆ ಅಲ್ಲಿ ಸ್ಥಳೀಯವಾಗಿರೋದಕ್ಕೆ. ಇಲ್ಲ ಅಪ್ಪಿತಪ್ಪಿ ಅವ್ರು ಕಂಪ್ಲೀಟ್ ಮಾಡಿದರೆ ಅವರು ಈ ಸಮಾಜಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತೆ ಒಂದು ಶ್ರೇಷ್ಠತೆಯ ವ್ಯಸನದಲ್ಲಿ ಬದುಕ್ತಾ ಇರ್ತಾರೆ. ಈ CBSE syllabus ಬೇಕು ಅಂತೇಳಿ ಇತ್ತೀಚೆಗೆ ಏನು ಶಿಕ್ಷಣ ವ್ಯವಸ್ಥೆಯಲ್ಲಿ ಹದಗೆಟ್ಟೋಗಿದೆ ಸರ್ಕಾರಿ ಶಾಲೆಗಳು, ಅದನ್ನು ನೆಪ ಒಡ್ಡಿ ಹೋರಾಟಗಳು ಬೇರೆ ಮಾಡ್ತಾ ಇದ್ದಾರೆ. ಇದು ಭಾಳ ದೊಡ್ಡ ಮಾರಕ. ಇಲ್ಲಿ ಇವ್ರಿಗೆ ಬೆಂಬಲ ಕೊಡುವಾಗ ಕೆಲವ್ರಿಗೆ ಗೊತ್ತಿರುತ್ತೆ ಇದು ಒನ್ಸ್ ಅಗೇನ್ RSSನ ಐಡಿಯಾಲಜಿ ಅಂತ. ಏನು ಒಂದು ದೇಶ ಒಂದು ಸರ್ಕಾರ, ಒಂದು ದೇಶ ಒಂದು ಭಾಷೆ ಈ ಥರ ಮಾಡಬೇಕು ಅನ್ನುವಂಥ ಹುನ್ನಾರ ಅಂತ. ಆದರೆ ಬಹುತೇಕ ಬೇರೆ ಬೇರೆ ಹೋರಾಟಗಾರರು ಸೀನಿಯರ್ಸ್ಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಏನೋ ಹೋರಾಟಕ್ಕೆ ಕರಿತಾ ಇದ್ದಾರೆ, ಅದು ಅಲ್ಲಿ ಸ್ಕೂಲಲ್ಲಿ ಬಾತ್ರೂಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಬಿಲ್ಡಿಂಗ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅಂತ ಕೈ ಜೋಡಿಸ್ಬಿಡ್ತಾರೆ. ಆದರೆ ಇವರ ಹುನ್ನಾರ ಏನು ರಾಜ್ಯ ಶಿಕ್ಷಣ ನೀತಿ ಇದೆ ಅದನ್ನು ತಗ್ಸಾಕಿ CBSEನ ಇಂಪ್ಲಿಮೆಂಟ್ ಮಾಡಿಸೋದು. ಇನ್ನು ಈಗ ಮತ್ತೆ ಈಗ ಅನ್ನೋದಕ್ಕಿಂತ ಮತ್ತೆ ಉತ್ತರ Karnataka ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಈ ಕಾಗೆ ಗೂಬೆಗಳೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿವೆ. ಇನ್ನು ನಾಯಿ ನರಿಗಳು ಈ ಕಡೆ ಹಳೆ ಮೈಸೂರು ಭಾಗದಲ್ಲೂ ಕೂಡ ಒಂದಷ್ಟು ಗೀಳನ್ನ ಹೂಳನ್ನ ಇಡ್ತಾ ಇದ್ದಾವೆ. ಏನು ಯಾಕೆ ಇವರೆಲ್ಲ ಈ ಥರ ಮಾತಾಡ್ತಾ ಇದ್ದಾರೆ ಅಂತಂದರೆ, ಇವ್ರಿಗೆ ನಿಜವಾಗ್ಲೂ ಅಲ್ಲಿ ಆ ಭಾಗದಲ್ಲೋ ಇಲ್ಲ ಇವರ ಪ್ರತಿನಿಧಿಸುವಂಥ ಕ್ಷೇತ್ರದಲ್ಲೋ ಜನ ಅಭಿವೃದ್ಧಿ ಮಾಡಿಬಿಡ್ಬೇಕು, ಯೋಜನೆ ಅಭಿವೃದ್ಧಿ ಮಾಡಬೇಕು ಅಂತ ಖಂಡಿತವಾಗ್ಲೂ ಅಲ್ಲ. ಇದೊಂದು RSSನ ಐಡಿಯಾಲಜಿ. ಎಲ್ಲಿವರೆಗೂ ಒಂದು ನುಡಿನಾಡು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಜನಸಂಖ್ಯೆ ಜಾಸ್ತಿ ಇರುತ್ತೆ, ಆ ನಾಡು ಖಂಡಿತವಾಗ್ಲೂ ಸ್ವಾಯತ್ತತೆಗೆ ಹೋರಾಟ ಮಾಡಿಬಿಡುತ್ತೆ. ಇವ್ರು ಏನು ನಮ್ಮ ಅಧಿಕಾರ ಎಲ್ಲ ಕಬಳಿಸಿ ಇಂಡಿಯಾ ಸರ್ಕಾರದಲ್ಲಿ ಇಟ್ಕೊಬಿಟ್ಟಿದ್ದಾರೆ. ಇಂಡಿಯಾ ಒಕ್ಕೂಟ ಇರುತ್ತೆ, ಸ್ವಾಯತ್ತತೆ ಅಂತಂದರೆ ಇಂಡಿಯಾ ಒಕ್ಕೂಟ ಇರುತ್ತೆ. ಆದರೆ ಇವತ್ತೇನು ಇಂಡಿಯಾ ಒಕ್ಕೂಟ ಸರ್ಕಾರ ಅಂತ ಕರಿತಾ ಇದ್ದೀವಿ, ಸೋಕಾಲ್ಡ್ ಕೇಂದ್ರ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಅನ್ನೋದು ಅದು ಇರೋದಿಲ್ಲ. ಒಕ್ಕೂಟ ವ್ಯವಸ್ಥೆ ಒಳಗಡೆ ಕೇವಲ ಡಿಫೆನ್ಸು, ಕರೆನ್ಸಿ ವಿಚಾರ, ತಿರ್ಗಾ ರೈಲ್ವೆ ವಿಚಾರ, ಇಂಥವು ಒಂದು 3-4 ವಿಚಾರನ ಬಿಟ್ಟರೆ ಬೇರೆ ಯಾವುದನ್ನು ಕೂಡ ಒಕ್ಕೂಟದ ಕೈಯಲ್ಲಿರಲ್ಲ. ಈಗ ಈ ಏನು ಈ ಏರೋಪ್ಲೇನ್ಗಳ ವಿಚಾರನೂ ಕೂಡ ಅವರು ಬ್ಯಾಲೆನ್ಸ್ ಮಾಡೋದಕ್ಕೆ ಅಸಮರ್ಥರು ಅಂತ ಈ ಇಂಡಿಗೋ ವಿಮಾನದ ಸಂದರ್ಭದಲ್ಲಿ ಗೊತ್ತಾಗಿದೆ. ಮೊದಲಾದರೆ ಈ ವಿಮಾನದ ವಿಚಾರಗಳನ್ನ ಹ್ಯಾಂಡ್ಲ್ ಮಾಡೋದಕ್ಕೆ ಅದೊಂದು ಒಕ್ಕೂಟ ವ್ಯವಸ್ಥೆ ಬೇಕಾಗಿತ್ತು ಅಂತ ಹೇಳ್ಬೋದಿತ್ತು. ಇವಾಗ ಅದ್ರದ್ದು ಅಗತ್ಯ ಇಲ್ಲ. ಇವತ್ತು ಕಮ್ಯುನಿಕೇಷನು ಕೂಡ ಅಷ್ಟೇ, ಏನು ಮೊಬೈಲು ಇವೆಲ್ಲ ಬಂದ ಮೇಲೆ ಆ ರಾಜ್ಯಗಳನ್ನೇ ಅವರು ಅದನ್ನು ಹ್ಯಾಂಡ್ಲ್ ಮಾಡುವಷ್ಟು ಕೆಪಾಸಿಟಿ ಇದೆ. ನಿಜವಾಗ್ಲೂ ಸೌತ್ ಇಂಡಿಯಾದ ಏನು ಎಲ್ಲ ರಾಜ್ಯಗಳಿವೆ, ಇವು ಎಲ್ಲ ರಾಜ್ಯಗಳು ಕೂಡ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ತಿದ್ದುಪಡಿಯಾಗಿ ಸ್ವಾಯತ್ತತೆನ ಪಡೆದ್ರೆ ಇವರಿಗೆ ಬೇಕಾದ ಮೊಬೈಲು, ಇಂಟರ್ನೆಟ್ಟು ಈ ರಾಜ್ಯದಲ್ಲೇ ಅವರು ಮಾಡ್ಕೊಳ್ತಾರೆ. ಯಾರೋ ಪ್ರೈವೇಟ್ ಅವ್ರು ಮಾಡಿಲ್ಲ ಅಂತಂದ್ರೂ ಗೌರ್ಮೆಂಟೇನೆ ಅಷ್ಟು ಶಕ್ತಿಯುತವಾಗಿದೆ. ಇನ್ನು ವಿಮಾನಗಳನ್ನು ಕೂಡ ಇವರೇ ಬಿಡುವಷ್ಟು ಶಕ್ತಿವಂತರಾಗಿದ್ದಾರೆ. ಆದರೆ ನಾರ್ತ್ ಇಂಡಿಯಾದ ಯಾವುದೇ ರಾಜ್ಯಗಳು ಕೂಡ ಅಷ್ಟು ಶಕ್ತಿವಂತರಿಲ್ಲ. ಆದರೆ ನಾರ್ತ್ ಇಂಡಿಯಾದ ರಾಜ್ಯದಲ್ಲಿ ಇರುವಂಥ ಬಂಡವಾಳಶಾಹಿಗಳು ಏನು ಲೂಟಿ ಹೊಡೆದು ಪದೇ ಪದೇ ಪೇಪರ್ಗಳಲ್ಲಿ ಬರ್ತಾ ಇರುತ್ತೆ, 1% ಜನರ ಕೈಯಲ್ಲಿ ಸುಮಾರು 60% ಆಸ್ತಿ ಇದೆ, ಆಸ್ತಿ ಇದೆ ಅಂತ. ಇವ್ರುಗಳು ಅವರು ಎಲ್ಲ ಕಡೆ ಬಂಡವಾಳ ಹಾಕೋದಕ್ಕೆ ರೆಡಿ ಇದ್ದಾರೆ. ಈ ಸೌತ್ ಇಂಡಿಯಾದಲ್ಲೂ ಕೂಡ ಅವರು ಕಮ್ಯುನಿಕೇಷನ್ ಮೇಲೆ ಬಂಡವಾಳ ಹಾಕಿದ್ದಾರೆ. ಇವಾಗ ಈಗೇನು ಇಂಡಿಗೋ ವಿಮಾನದ್ದು ಸಮಸ್ಯೆ ಆಯ್ತಲ್ಲ, ಇದರ ಹಿಂದೆ ಇರುವಂಥದ್ದೇನು ಅಂತಂದರೆ ಆ ಒಂದು ಕಂಪ್ನಿ ಹ್ಯಾಂಡ್ಲು ಮಾಡ್ತಾ ಇದ್ದದನ್ನು ಕಿತ್ತು ಬೇರೆ ಕಂಪ್ನಿಗೆ ಕೊಡುವಂಥ ಹುನ್ನಾರ. ಆ ಕಂಪ್ನಿ ಯಾರ್ದು ಅಂತ ನಿಮ್ಗೇನು ಬಾಯಿ ಬಿಟ್ಟು ಹೇಳ್ಬೇಕಾಗಿಲ್ಲ. ವಾಟ್ರ್ ಬಾಟ್ಲಿಂದ ಹಿಡಿದು ಬಟ್ಟೆ, ಶೂಸು, ಮೊಬೈಲು ಪ್ರತಿ ಒಂದನ್ನು ಆಕ್ರಮಿಸ್ಕೊಂಡಿರುವಂಥ ಅಂಬಾನಿ, ಅದಾನಿ ಈ ರೀತಿಯ ಇಬ್ಬರೋ ಮೂರು ಜನನೋ ಇರುವಂಥ ಮಾರ್ವಾಡಿಗಳು, ಗುಜರಾತಿಗಳಿದಾರಲ್ಲ, ಇವ್ರುಗಳಿಗೇನೆ ಒನ್ಸ್ ಅಗೇನ್ ಆ ಬಿಸ್ನೆಸ್ಸನ್ನು ಮಾಡಿಕೊಡೋದಕ್ಕೆ ಇದೇನೋ ಒಂದು ಹುನ್ನಾರನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈ ಏನು ಎಜುಕೇಷನ್ ವಿಚಾರವಾಗಿ ಎಂತೆಂಥ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ ಅಂದರೆ, ಇನ್ನು ಈ ಡಾಲರ್ ಸೊಸೆ ಅನ್ನುವಂಥ ಪುಸ್ತಕನ ಬರೆದಿದ್ದಂಥವ್ರು ಮತ್ತು ಭಾಳ ಸರಳ ಜೀವಿ ಅಂತ ಬಿಂಬಿಸ್ಕೊಳ್ತಾರೆ ಅವರ ಉಡುಗೆ ತೊಡುಗೆ ಮೂಲಕ. ಅವರು ಒಂದು ದಿನದ ನೀರು ಕುಡಿಯೋದೇ, ಅವರು ಒಂದು ದಿನಕ್ಕೆ ನೀರು ಕುಡಿಯೋ ಅದ್ರದ್ದು ಬೆಲೆನೇ ಹೆಚ್ಚು ಕಮ್ಮಿ 20,000 ಆಗುತ್ತಂತೆ. ಇನ್ನು ಅವ್ರಿಗೆ ಒಂದು ಹೊತ್ತಿಗೆ ಊಟ ಮಾಡ್ಕೊಡೋಕ್ಕೇ 2-3 ಬಸ್ಗಳಲ್ಲಿ ಜನ ಇರ್ತಾರಂತೆ. ತಿನ್ನೋದಿಷ್ಟಪ್ಪ ಊಟಕ್ಕೆ 5 ರೂಪಾಯಿ 10 ರೂಪಾಯಲ್ಲಿ ಊಟ ಮಾಡಿ ಕೂಡ ಬದುಕಿದ್ದಾರೆ. ಅಂದರೆ ಒಂದು ಊಟಕ್ಕೆ ಎಷ್ಟು ಖರ್ಚು ಮಾಡ್ಬೋದು, ಆದರೆ ಹೆಸರಿಗೆ ಮಾತ್ರ ಇವರು ಡಾಲರ್ ಸೊಸೆ ಮತ್ತು ಭಾಳ ಸಿಂಪ್ಲಿಸಿಟಿ. ಇವರು ರಾಜ್ಯಸಭಾ ಸದಸ್ಯೆ ಕೂಡ. ಹೆಣ್ಮಗಳು ಅನ್ನುವ ಕಾರಣಕ್ಕೆ ಸ್ವಲ್ಪ ದೇವದಾಸಿ ಇದ್ರ ಬಗ್ಗೆ ಎಲ್ಲ ಕೆಲಸ ಮಾಡಿರೋದ್ರಿಂದ ಅದನ್ನು ಬಿಡಿಬಿಡಿಯಾಗಿ ನೋಡಿದಾಗ ಇರಲಪ್ಪ, ನಾವು ಮಾತಾಡಬೇಕು ಅಂತಂದರೆ ಬೇಜಾರಾಗಬೇಕು ಅನ್ನೋ ಥರ ಆಗುತ್ತೆ. ಆದರೆ ಒಟ್ಟಾರೆ ಇವರ ಕೊಡುಗೆ ಬಗ್ಗೆ ನಾವು ಗಮನಿಸೋದಾದರೆ ಇವರು ತೆರಿಗೆ ಕಳ್ಳರು, 42,000 ಕೋಟಿನ ತೆರಿಗೆ ಮೋಸ ಮಾಡಿದ್ದಾರೆ. ಇನ್ನು ಆ ಕಾಲ ಕಾಲಕ್ಕೆ ತಕ್ಕಂಗೆ ಜನಸಾಮಾನ್ಯರನ್ನ ತುಳಿಯೋದಕ್ಕೆ ಏನೆಲ್ಲ ಬೇಕೋ ಅಂಥ ಕಾನೂನುಗಳನ್ನ ಇಂಪ್ಲಿಮೆಂಟ್ ಮಾಡಿಸಿದ್ದಾರೆ. ಅಂಥದ್ರಲ್ಲಿ ಈಗ ಒಂದು ಅವರು ಏನು ಹೇಳ್ತಾರೆ ಅಂದರೆ, ಯಾವುದಾದ್ರು ಭಗವದ್ಗೀತೆನ ನೀವು ಸ್ಕೂಲು ಪಾಠದಲ್ಲಿ ಹೇಳ್ಬೇಕು, ಪ್ರೇಯರ್ ಹೇಳ್ಬೇಕು ಅಂತ ಹೇಳ್ತಾರೆ. ತಿರ್ಗಾ ಈಗ ಇರುವ ಕಡ್ಡಾಯ ಶಿಕ್ಷಣ 6ನೇ ವಯಸ್ಸಿಂದ 14ನೇ ವಯಸ್ಸಿಗಿರೋದನ್ನು 3ನೇ ವಯಸ್ಸಿಂದ 14ನೇ ವಯಸ್ಸು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಎಂಥ ಅಪಾಯಕಾರಿ! 6ನೇ ವಯಸ್ಸಿನ ಮಕ್ಕಳೇನೆ ಪಾಪಚ್ಚೆ ಅವರು ಸ್ಕೂಲ್ಗೆ ಬರಬೇಕು ಅಂದರೆ ಹಿಂಸೆ. ಈಗೆಲ್ಲ ಈ ಸಿಟಿಗಳಲ್ಲಿ, ಹಳ್ಳಿಗಳಲ್ಲಿ ಅಂಗನವಾಡಿ ಕಳಿಸ್ತಾರೆ. ಸಿಟಿಗಳಲ್ಲಿ ಆ ದುಡ್ಡನ್ನ ಗೋರೋದಕ್ಕೋಸ್ಕರ ಪ್ಲೇ ಸ್ಕೂಲ್ಗಳು, ಕಿಡ್ಜಿಗಳು ಈ ಥರದನ್ನೆಲ್ಲ ಮಾಡ್ಕೊಂಡು ಅದಕ್ಕೇ ಒಂದೊಂದು ಲಕ್ಷ ದುಡ್ಡನ್ನು ಕೇಳ್ತಾ ಇದ್ದಾರೆ. ಇನ್ನು ಗೌರ್ಮೆಂಟೇ ಏನಾದ್ರೂ 3 ವರ್ಷಕ್ಕೇ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ರೆ ಆ ಮಕ್ಕಳ ಪರಿಸ್ಥಿತಿ ಏನಾಗಬೇಕು, ಮತ್ತು ಎಷ್ಟು ದೋಚ್ಬೋದು ಇವರೆಲ್ಲ. ಹಾಗಾಗಿ ಇನ್ನು ಶಿಕ್ಷಣ ವ್ಯವಸ್ಥೆ ಬಗ್ಗೆ ಭಾಳ ಅಂದರೆ ಭಾಳ ಅಧೋಗತಿಗೆ ತಗೊಂಡೋಗ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಶಿಕ್ಷಣ ನೀತಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಂದರು, ಇನ್ನೇನು ಈ ಸರ್ಕಾರದ ಅವಧಿ ಮುಗಿದೋಗ್ತಾ ಇದೆ, ಇನ್ನೂ ಇಂಪ್ಲಿಮೆಂಟ್ ಮಾಡಿಲ್ಲ. 2 ಲ್ಯಾಂಗ್ವೇಜ್ ಪಾಲಿಸಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಂದರು, ಈ ಚಳಿಗಾಲದ ಅಧಿವೇಶನದಲ್ಲಿ ಘೋಷಣೆ ಮಾಡ್ತೀವಿ ಅಂದರು, ಇಲ್ಲ. ನಮಗೆ ಬಂದಿರುವ ಆ ಮಾಹಿತಿ ಪ್ರಕಾರ ಮುಂದಿನ ಸಾಲದಿಂದ 50 ಮಾರ್ಕ್ಸ್ಗೆ ಇಳಿಸ್ತೀವಿ ಹಿಂದಿನ ಅನ್ನೋ ಥರದಲ್ಲಿ ನಮಗೆ ಈಗ ಮಾಹಿತಿ ಬಂದಿದೆ. ಏನು ಕಳೆದ ಏಪ್ರಿಲ್ ಮೇ ತಿಂಗಳಲ್ಲಿ ನಾವು ಅವ್ರಿಗೆ ಬಿಡ್ದಂಗೆ ಪಟ್ಟಾಕಿ ಏನು 92ರವರೆಗೂ 50 ಮಾರ್ಕ್ಸ್ಗಿತ್ತು, ಆಮೇಲೆ ಇದು 100 ಮಾರ್ಕ್ಸ್ ಮಾಡಿರೋದು ಅಂತೆಲ್ಲ ಅವ್ರಿಗೆ ಮನವರಿಕೆ ಮಾಡಿಕೊಟ್ಮೇಲೆ ಅದನ್ನು ಮುಂದಿನ ಸಾಲಿಂದ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಈ ಮಧ್ಯದಲ್ಲಿ ಈ ಒಂದು ಭೀಕರವಾದ ಚಳೀಲಿ ಇವ್ರುಗಳು ಜಾರಿ ಮಾಡ್ತಾ ಇರುವಂಥ, ಅದು ಇಂಡಿಯಾ ಗೌರ್ಮೆಂಟ್ ಇರ್ಬೋದು ಇಲ್ಲ Karnataka ಗೌರ್ಮೆಂಟ್ ಇರ್ಬೋದು, ಇವರು ಜಾರಿ ಮಾಡ್ತಾ ಇರುವಂಥ ಮಸೂದೆಗಳು ಏನಿದೆ, ಕಾನೂನುಗಳೇನಿದೆ, ಇವು ಬಿಸಿ ಮುಟ್ಸೋದಕ್ಕೂ ಫೇಲ್ ಆಗಿವೆ. ಬಿಸಿ ಮುಟ್ಸೋದು ಇರಲಿ, ಇವು ಕಂಪ್ಲೀಟಾಗಿ ಜನಸಾಮಾನ್ಯರನ್ನ ಸುಟ್ಟಾಕ್ಬಿಡ್ತವೆ. ಆದರೆ ಜನಸಾಮಾನ್ಯರಿಗೆ ಇದು ಅರ್ಥ ಆಗ್ತಾ ಇಲ್ಲ. ನಮ್ಮಂಥವರು ಕೂಡ ಅದನ್ನು ಅರ್ಥ ಮಾಡಿಸೋದ್ರಲ್ಲಿ ಎಲ್ಲೋ ಎಡವುತ್ತಾ ಇದ್ದೀವಿ ಅನ್ನೋದನ್ನು ಒಪ್ಕೊಳ್ಬೇಕಾಗತ್ತೆ. ಭಾಳ ಮುಖ್ಯವಾಗಿ ನಾವು ಗಮನ ಕೊಡಬೇಕಾಗಿರೋದು, ಈಗ ಹೋರಾಟಗಳು ಏನು ನಡೀತಾ ಇದೆ ಅದರಲ್ಲಿ ಎಷ್ಟು ಫೇಕ್ ಹೋರಾಟಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತಂದರೆ, ಯಾರೋ ಒಬ್ಬ ಹೋರಾಟ ಮಾಡ್ತಾ ಇದ್ದಾನೆ ಕಲಬುರಗಿಲಿ. ಆಮೇಲೆ ಈ ಹೋರಾಟಗಾರರನ್ನ ಪ್ರಶ್ನೆ ಮಾಡೋದಕ್ಕೆ ನನಗೂ ಕೂಡ ಹಕ್ಕಿಲ್ಲ, ಯಾರಿಗೂ ಹಕ್ಕಿಲ್ಲ. ಯಾಕಂತಂದರೆ ಅವ್ರಿಗೆ ಯಾರೂ ಸಂಬಳ ಕೊಟ್ಟಿರಲ್ಲ, ಅವರನ್ನು ಅವರು ವಾಲಂಟ್ರಿಯಾಗಿ ಮಾಡ್ತಾರೆ. ಆದರೆ ಜನಸಾಮಾನ್ಯರಿಗೆ ಅರಿವಿರಬೇಕು, ಯಾವುದನ್ನು ಬೆಂಬಲಿಸಬೇಕು, ಯಾವುದನ್ನು ಬೆಂಬಲಿಸಬಾರ್ದು ಅಂತ. ಹಾಗಾಗಿ ಅದನ್ನು ಸ್ವಲ್ಪ ವಿವರಿಸ್ತೀನಿ. ಅವರ ಹೋರಾಟದ ಉದ್ದೇಶ ಏನು ಅಂತಂದರೆ, ಇವ್ರು ಏನೋ ಒಂದು ದ್ವೇಷ ಭಾಷಣ ಬಿಲ್ ಅಂತ ತಂದಿದ್ದಾರೆ. ಅದು ಈ ಗೌರ್ಮೆಂಟ್ ಇದ್ದಾಗ ಇವ್ರಿಗೆ ಯಾವುದು ಅನುಕೂಲ ಅದನ್ನು ದ್ವೇಷ ಭಾಷಣ ಅಂದ್ಬಿಡ್ತಾರೆ. ಇನ್ನೊಂದು ಗೌರ್ಮೆಂಟ್ ಬಂದರೆ ಅವ್ರಿಗೆ ಯಾವುದು ಅನುಕೂಲ ಅದನ್ನು ದ್ವೇಷ ಭಾಷಣ ಅಂತಂತಾರೆ. ಇನ್ನು ತಿರ್ಗಾ ಸಾಮಾಜಿಕ ಬಹಿಷ್ಕಾರ ಹಾಕಿದ್ರೆ ಅದಕ್ಕೆ ಶಿಕ್ಷೆ ಅಂತ ಯಾವುದೋ ಒಂದು ಮಸೂದೆ ತಂದಿದ್ದಾರೆ. ಅದನ್ನು ಕೂಡ ಅಲ್ಲಿ ಅವರೇ ಹೇಳ್ಬಿಟ್ಟಿದ್ದಾರೆ ರಾಜಿಗೆ ಅವಕಾಶ ಅಂತ. ಈ ಸಾಕಷ್ಟು ಜನ ದುಡ್ಡು ಮಾಡ್ಕೊಳ್ಳೋದಕ್ಕೇ ಇದನ್ನು ದಂಧೆ ಮಾಡ್ಕೊಂಡಿರೋರು ಎಲ್ಲ ಕಡೆ ಇದ್ದಾರೆ. ಇವ್ರುಗಳಿಗೆ ಇದು ಅನುಕೂಲ. ಅಲ್ಲೆಲ್ಲೋ ಒಂದು ಕಡೆ ಜಗಳ ಆಯಿತು, ಬಹಿಷ್ಕಾರ ಆಯಿತು ಅಂತಾರೆ, ಕಂಪ್ಲೇಂಟ್ ಕೊಟ್ಬಿಡೋದು. ಆಮೇಲೆ ಗೌರ್ಮೆಂಟ್ ಹೇಳಿದೆ ರಾಜಿ ಮಾಡ್ಕೊಳ್ಳಿ ಅಂತ, ಕೂತ್ಕೊಂಡು ರಾಜಿ ಮಾಡ್ಕೊಂಡು ಅಂತ. ಪೊಲೀಸವ್ರಿಗೂ ಸಿಕ್ಕಾಪಟ್ಟೆ ಖುಷಿ. ಅವರೂ ಈ ರಾಜಿ ಸಂಧಾನದಲ್ಲಿ ಅವರು ಒಂದಷ್ಟು ದುಡ್ಡನ್ನು ಮಾಡ್ಬೋದು ಅಂತ. ಎಲ್ಲರೂ ಹಂಗೆ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಬಹುತೇಕ ಆ ಥರ ಮಾಡ್ತಾರೆ. ಎಲ್ಲೋ ಅಲ್ಪ ಸ್ವಲ್ಪ ಜನ ಅದನ್ನು ಮಾಡದೇ ಇರೋದ್ರಿಂದ ಇನ್ನೂ ಕೂಡ ಈ ಒಂದು ಸಮಾಜ ಮತ್ತು ಈ ವ್ಯವಸ್ಥೆ ಚಲನೆಯಲ್ಲಿ ಇದೆಯೇ ಹೊರತಾಗಿ 100% ಆಗಿಬಿಟ್ರೆ ಅದು ಸ್ಟ್ಯಾಗ್ನೆಂಟ್ ಆಗಿಬಿಡ್ತಿತ್ತು. ಹಾಗಾಗಿ ಈ ಒಂದು ತೀವ್ರವಾದ ಚಳೀಲಿ ನಡೀತಾ ಇರುವಂಥ ಚಳಿಗಾಲದ ಅಧಿವೇಶನದಲ್ಲಿ ನಾವು ಎರಡೂ ಕಡೆಯ ಅಧಿವೇಶನ ಮುಗಿದ ಮೇಲೆ ಸಂಪೂರ್ಣವಾಗಿ ಸ್ಟಡಿ ಮಾಡಿ ಜನರಿಗೆ ಏನೆಲ್ಲ ಆಯಿತು ಅದನ್ನು ವಿವರಿಸಬೇಕಾಗತ್ತೆ. ಮತ್ತು ಏನೆಲ್ಲ ಇವ್ರುಗಳು ನಾಟಕಗಳು ಮಾಡಿದ್ದಾರೆ, ಲೋಪದೋಷಗಳು ಮಾಡಿದ್ದಾರೆ, ಅದ್ರ ವಿರುದ್ಧ ದನಿ ಎತ್ತಬೇಕಾಗುತ್ತೆ, ತಿದ್ದುಪಡಿಗೆ ನಾವು ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಶರಣು. Thank you.